ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Simple Sinchu YouTube channel. So ನಾವಿವತ್ತು ಹೋಗ್ತಾ ಇದ್ದೀವಿ ಮೈಸೂರಿಗೆ ಬಟ್ಟೆ ಶಾಪಿಂಗೋಸ್ಕರ. ಗಣೇಶ ಹಬ್ಬಕ್ಕೋಸ್ಕರ ಬಟ್ಟೆ ತೊಗೊಳ್ಳೋಣ ಅಂತ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಾನು ಈ ಸರಿ ಲೆಹಂಗಾ ತಗೊಳ್ಳೋಣ ಅಂತ ಟ್ರೈ ಮಾಡಿದೆ, ಬಟ್ ಲೆಹಂಗಾ ಒಂದ್ಸರಿ ಹಾಕಿ ಇಟ್ಬಿಟ್ರೆ ಅದನ್ನು ಯೂಸೇ ಮಾಡೋಣ ಅಂಥೇಳಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ನಾನು ಬೇರೆ ತೊಗೊಂಡು ಬಂದೆ. ಅದು ಹಬ್ಬದ ದಿನ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ಲಂಚ್ ಟೈಮ್ ಆಗಿದ್ದರಿಂದ ಊಟ ಮಾಡ್ಕೊಬಿಡೋಣ ಅಂತ ನಿಲ್ಲಿಸಿದ್ವಿ.
ಲಂಚ್ ಟೈಮ್ ಆಗಿತ್ತು, ಸೊ ಊಟ ಮಾಡೋಣ ಅಂತ ಬಂದಿದ್ದೀವಿ. ಊಟ ಮಾಡಿ ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ಹಾಗೆ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಸೀದಾ ಮನೆಗೆ ಬಂದ್ವಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
Hi, good morning all. Happy Gauri Ganesha habba.
Hi, ಇವತ್ತು ಗಣೇಶ ಹಬ್ಬ. ಸೊ ಮಾರ್ಕೆಟ್ಗೆ ಹೋಗಿ ತರಕಾರಿ, ಹೂವು, ಹಣ್ಣು ಎಲ್ಲ ತೊಗೊಬಂದ್ವಿ. ಇವಾಗ ಅದೆಲ್ಲ ಜೋಡಿಸಿಟ್ಬಿಟ್ಟು ಟಿಫನ್ ತಿನ್ಕೊಂಡು ಆಮೇಲೆ ಸಿಗ್ತೀನಿ. ಇನ್ನು ಹಬ್ಬಗಳು ಅಂದ್ರೇ ಹೂವಿನ ರೇಟು ಆಕಾಶ ತಲುಪುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೋದು. ಸೊ ತೊಗೊಬಂದಿದ್ದ ತರಕಾರಿ ಹಣ್ಣು ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಹೂವೆಲ್ಲ ತೆಗೆದಿಟ್ಬಿಟ್ಟು ಹಾಗೆ ತರಕಾರಿ ಎಲ್ಲ ಸ್ವಲ್ಪ ಬೇರೆ ಬೇರೆ ಮಾಡಿಟ್ಬಿಡ್ತಾ ಇದ್ದೀನಿ. ಹಾಗೆಯೇ ಅಮ್ಮ ಸಿಂಪಲಾಗಿ ಒಂದು ಮೆಂತ್ಯ ಪಲಾವ್ ಹಾಗೆ ಸ್ವಲ್ಪ ಮೊಸರು ಬಜ್ಜಿ ಮಾಡಿದರು, ಅದನ್ನು ಸಹ ತಿನ್ಕೊಂಡು ನನ್ನ ರೂಮಿಂದು ಬೆಡ್ಶೀಟ್ ಕೂಡ ಚೇಂಜ್ ಮಾಡಿಕೊಂಡು ಹಾಗೆ ಬೇಗ ಬೇಗ ಕೆಲಸ ಮುಗಿಸ್ದೆ.
ಫೈನಲಿ ಕೆಲಸ ಮುಗೀತು, ಅಂದರೆ ಕ್ಲೀನಿಂಗ್ ಕೆಲಸ ಮುಗೀತು. ತೊಳೆಯೋದು ಒರೆಸೋದು ಎಲ್ಲ ಮುಗೀತು ಕೆಲಸ. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕಿ ರೆಡಿ ಆಗ್ತೀನಿ. ಸೊ ಮತ್ತೆ ಸಿಗ್ತೀನಿ.
ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿಬಿಟ್ಟು ಬೇಗ ಬೇಗ ಪೂಜೆ ಮಾಡಿದ್ವಿ. ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಗಣೇಶ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ನಮ್ಮ ನಿಮ್ಮೆಲ್ಲರ ಲೈಫಲ್ಲಿ ಇರುವಂತಹ ಎಲ್ಲ ಥರ ವಿಘ್ನಗಳನ್ನ ಗಣೇಶ ದೂರ ಮಾಡಲಿ, ಹಾಗೆ ಸುಖ ಶಾಂತಿ ನೆಮ್ಮದಿನ ಕೊಡಲಿ ಅಂತ ಕೇಳ್ಕೊತೀನಿ. ಅಮ್ಮ ಆಲ್ರೆಡಿ ಪೂಜೆ ಮಾಡಿದರು, ಸೊ ನಾನು ಸಿಂಪಲಾಗಿ ದೇವ್ರ ಹತ್ರ ಪ್ರೇ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಅಮ್ಮನೇ ಎಲ್ಲ ಅಡುಗೆನೂ ಮುಗಿಸಿದ್ರು. ನಾನು ಊಟಕ್ಕೆ ಬಿಸಿಯಾಗಿರಲಿ ಅಂತ ವಡೆ ಮಾತ್ರ ಬಿಸಿ ಬಿಸಿಯಾಗಿ ಹಾಕ್ತಾಯಿದ್ದೀನಿ ಅಷ್ಟೇ.
Oh, could this be reality? Oh, could this be reality?
ಹಾಗೆಯೇ ಊಟ ಎಲ್ಲ ಮುಗಿಸಿ ನಾವು ಟೆಂಪಲ್ಗೂ ಕೂಡ ಹೋಗಿ ಬಂದ್ವಿ. ಅಂದರೆ ನಮ್ಮ ಮನೆ ಪಕ್ಕನೇ ಇರೋ ಗಣೇಶನ ದೇವಸ್ಥಾನಕ್ಕೂ ಕೂಡ ಹೋಗಿ ಪ್ರೇ ಮಾಡ್ಕೊಂಡು ಬಂದ್ವಿ. ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗೋದೇ ಒಂದು ಖುಷಿ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಇವಾಗ ತಾನೆ. ಚೆನ್ನಾಗಿತ್ತು ಹಬ್ಬ, ದೇವಸ್ಥಾನ, ಊಟ ಎಲ್ಲ ಚೆನ್ನಾಗಿತ್ತು. ಸೊ ನೀವೆಲ್ಲರೂ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ.
ಹಾಗೆ ನೀವು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ಹಾಯ್, ಸೊ ಮಲ್ಕೊಳಕ್ಕೆ ಹೋಗ್ತಾ ಇದ್ದೆ, ಮೇಕಪ್ ತೆಗೆದು ಮುಖ ತೊಳೆಯೋಣ ಅಂತ ಬಂದೆ.
ನೆಕ್ಸ್ಟ್ ಡೇ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅನ್ಕೋತಿದ್ದೆ. ಬಟ್ ಬೆಂಗಳೂರಿಂದ ಅಕ್ಕ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ಸೊ ಹಾಗಾಗಿ ನಾನು ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೆ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆದರೆ ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡಿದ್ವಿ ಅಂತ ಲಾಸ್ಟಲ್ಲಿ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು.
ಸ್ವಲ್ಪ ಟೋನರ್ನ ಬಳಸ್ತಾ ಇದ್ದೀನಿ.
ಹಾಗೆಯೇ ಸ್ವಲ್ಪ ಲಿಪ್ ಬಾಮ್ನ ಹಾಕ್ತಾಯಿದ್ದೀನಿ. ಇನ್ನು ಸಂಡೇ ಮಧ್ಯಾಹ್ನದ ಊಟಕ್ಕೆ ನಾವು ಚಿಕನ್ ಲಾಲಿಪಾಪ್ ಹಾಗೆ ಮಟನ್ ಬಿರಿಯಾನಿ, ಜಾಮೂನ್ ಹಾಗೆ ಮಟನ್ ಗೊಜ್ಜನ್ನು ಸಹ ಮಾಡಿದ್ವಿ. ಸೊ ಇದಾಗಿತ್ತು ಹಬ್ಬದ ವ್ಲಾಗ್ ಅಂತ ಹೇಳ್ಬೋದು. So thank you for watching, bye.